RTP 4ನೇ ಘಟಕದಲ್ಲಿ ಬೆಂಕಿ ಪರಿವರ್ತಕ ಸುಟ್ಟು ಭಾರಿ ಹಾನಿ. ರಾಯಚೂರು ಶಾಖೋತ್ಪನ್ನ ಕೇಂದ್ರದ 4ನೇ ಘಟಕದಲ್ಲಿ ವಿದ್ಯುತ್ ಅವಘಡ ಸಂಭವಿಸಿ RTPS 4, YTPS 1 ಘಟಕ ಸ್ಥಗಿತವಾಗಿದೆ. ಅಪಾರವಾದ ನಷ್ಟ ಸಂಭವಿಸಿದೆ. ವಿದ್ಯುತ್ ಪರಿವರ್ತಕಗಳಲ್ಲಿ ಕಾಣಿಸಿಕೊಂಡ ಬೆಂಕಿಯ ಕೆನ್ನಾಲಿಗೆ ವಿಸ್ತರಿಸಿಕೊಂಡು ಹೋಗಿದೆ. ಬೆಂಕಿ ನಂದಿಸಲು ಪ್ರಯತ್ನ ಪಟ್ಟರೂ ಕೂಡ ಸಕಾಲಕ್ಕೆ ನಿಯಂತ್ರಣಕ್ಕೆ ಬಾರದೆ ಆತಂಕ ಸೃಷ್ಟಿಯಾಗಲು ಕಾರಣವಾಗಿತ್ತು. ವರದಿ ವೀರನಗೌಡ ಗಾರಲದಿನ್ನಿ, ರಾಯಚೂರು.
ಸ್ವಲ್ಪ ಕಡಿಮೆ ತಂದಾರ, ಇಲ್ಲಾಂದ್ರೆ ಅಲ್ಲಿ ತನಕ ತಗೋತಿ ಬೆಂಕಿ ಅದು ಹೈಟ್. ಕಡಿಮೆ ಆಗ್ಯದ ಮತ್ತು ಬರ್ತಾ ಬರ್ತಾ ಕಾಳ್ಕೊತ ಮಗನ ಆಗ್ಯದ.
ಆಯಿಲ್ ಇರುತ್ತಲ್ಲ.
ಈ ಕಡೆ ಗುಣ ಐತೆ ನೋಡೋಣ, ಈ ಕಡೆ ಎಲ್ಲ.
ಅದು ಇದು ಅದು.
ಅಲ್ಲಿ ಗುಣ ಏನಾಯ್ತದೆ, ಬ್ಯಾರಲ್ ಗಿರಲ್ಗಳು ಇಡ್ತಾರ ಅವ್ರು.
ಆ ರೇಂಜ್ ಉರಿತಾ ಇದೆ.
ಓ, ವಿಡಿಯೋ ಹಾಕ್ಬಿಡ ಅಂತ.
ಬಿಲ್ಡಿಂಗ್ ಮೇಲೆ ಹೋಗ್ತಾ ಇದೆ ಬೆಂಕಿ. ವಿಡಿಯೋ ಮಾಡ್ತಾ ಇದ್ದಾರೆ, ಸುರೇಶಿಗೆ ಹೇಳಿದ್ದೀನಿ. ಅಲ್ಲಿ ಆರ್ಕ್ ಆಗ್ತಾ ಇದೆ, ಪಕ್ಕ ಅಕ್ಕಪಕ್ಕ ಸುತ್ತ ಆಗ್ತಿದೆ, ಸ್ಪ್ರೆಡ್ ಆಗ್ತಿದೆ. ಅಲ್ಲಿ ಗೋಡೆಗೆ ಇನ್ಸುಲೇಟರ್.